ಇಡಲಿಲ್ಲ ನಾನ ನಾಯಂತ ಪಾಮಾರ. ಇನ್ನ ಮೇಲೆ ನಿನ್ನ ಸಲುವಾಗಿ,
ಇನ್ನ ಮೇಲೆ ನಿನ್ನ ಸಲುವಾಗಿ,
ಇನ್ನ ಮೇಲೆ ನಿನ್ನ ಸಲುವಾಗಿ ಸುಡುದ ನನ್ನ ಶರೀರ, ಹಗಲಿರಳು ಮಾಡುವೆ ನಾ ನಿಮ್ಮ ಸ್ತೋತ್ರ. ಸದ್ಗುರುನಾಥ ರಾತ್ರಿ ಹಗಲ ಮಾಡುವೆ ನಾ ನಿಮ್ಮ ಸ್ತೋತ್ರ.
ಗುರುವಿನಿಂದ ಎಂತ ಕರುಣ, ಗುರುವಿನಿಂದ ಎಂತ ಕರುಣ ಮಾಡಿದ ಉಪಕಾರ, ಹಗಲಿರಳು ಮಾಡುವೆ ನಾ ನಿಮ್ಮ ಸ್ತೋತ್ರ. ಸದ್ಗುರುನಾಥ ಹಗಲಿರಳು ಮಾಡುವೆ ನಾ ನಿಮ್ಮ ಸ್ತೋತ್ರ.
ಯೋಗಿ ಅಂಶದ ಯೇಸೋ ಕಾಲ ಭಕ್ತಿ ಮಾಡಿದ ಜೋರ. ಶಿಷ್ಯನ ಭಕ್ತಿ ನೋಡಿ ಸೋಮೇಶ ಆಗ್ಯನ ಸಾಕೀಲ.
ಹೌದು ಹೌದಾ.
ಮಳಿ ಕೀಲಿ ಬ್ಯಾಳಿ ಕೀಲಿ, ಮಳಿ
ಕೀಲ ಬ್ಯಾಳಿ ಕೀಲಿ,
ಮಳಿ ಕೀಲಿ ಬ್ಯಾಳಿ ಕೀಲಿ ಕೊಟ್ಟನ ಸಂಕಾರ, ಹಗಲಿರಳು ಮಾಡುವೆ ನಾ ನಿಮ್ಮ ಸ್ತೋತ್ರ. ಸದ್ಗುರುನಾಥ ಹಗಲಿರಳು ಮಾಡುವೆ ನಾ ನಿಮ್ಮ ಸ್ತೋತ್ರ.
ಗುರುವಿನಿಂದ ಎಂತ ಕರುಣ, ಗುರುವಿನಿಂದ ಎಂತ ಕರುಣ ಮಾಡಿದ ಉಪಕಾರ, ಹಗಲಿರಳು ಮಾಡುವೆ ನಾ ನಿಮ್ಮ ಸ್ತೋತ್ರ. ಸದ್ಗುರುನಾಥ ಹಗಲಿರಳು ಮಾಡುವೆ ನಾ ನಿಮ್ಮ ಸ್ತೋತ್ರ.
ಹಗಲಿರಳು ಸೇವಾದಾಗ ಎಲ್ಲೋ ಬ್ಯಾಸರ, ಗುರವಿನ ಸಲುವಾಗಿ ಸುಟ್ಟು ನಿನ್ನ ಶರೀರ.
ಶಿಷ್ಯನ ಭಕ್ತಿ ನೋಡಿ ದೇವರ,
ಶಿಷ್ಯನ ಭಕ್ತಿ ನೋಡಿ ದೇವರ,
ಶಿಷ್ಯನ ಭಕ್ತಿ ನೋಡಿ ದೇವರ ಮಾಡಣ ಅನುಗ್ರಹ. ಹಗಲಿರಳು ಮಾಡುವೆ ನಾ ನಿಮ್ಮ ಸ್ತೋತ್ರ ಸದ್ಗುರುನಾಥ, ರಾತ್ರಿ ಹಗಲು ಮಾಡುವೆ ನಾ ನಿಮ್ಮ ಸ್ತೋತ್ರ.
ಗುರುವಿನಿಂದ ಎಂತ ಕರುಣ, ಗುರುವಿನಿಂದ ಎಂತ ಕರುಣ, ಮಾಡಿದ ಉಪಕಾರ. ಹಗಲಿರಳು ಮಾಡುವೆ ನಾ ನಿಮ್ಮ ಸ್ತೋತ್ರ ಸದ್ಗುರುನಾಥ, ಹಗಲಿರಳು ಮಾಡುವೆ ನಾ ನಿಮ್ಮ ಸ್ತೋತ್ರ.
ಶಿಷ್ಯನ ಬೆನ್ನ ಹತ್ತಿ ಸೋಮೇಶ ಬಿಟ್ಟು ಕೈಲಾಸ ನಗರ. ಶಿಸ್ತ ಜಗ್ ನೋಡಿ ವಸ್ತಿ ಹೊಡೆದರು ಇಳದ್ರು ಶಿವಂಪೂರ. ಗರ್ವಿನಿಂದ ನಡೆದವರಿಗೆ
ಗಂಬಿಗೆಟ್ಟು ನಡೆದವರಿಗೆ,
ಹಮ್ಮ ದಮ್ಮ ಏ ನಂಬಿಗೆಟ್ಟ ನಡೆದವರಿಗೆ ಮಾಡಿದ ಉದ್ಧಾರ. ಹಗಲಿರಳು ಮಾಡುವೆ ನಾ ನಿಮ್ಮ ಸ್ತೋತ್ರ ಸದ್ಗುರುನಾಥ, ಹಗಲಿರಳು ಮಾಡುವೆ ನಾ ನಿಮ್ಮ ಸ್ತೋತ್ರ.
ಗುರುವಿನಿಂದ ಎಂತ ಕರುಣ, ಗುರುವಿನಿಂದ ಎಂತ ಕರುಣ, ಮಾಡಿದ ಉಪಕಾರ. ಹಗಲಿರಳು ಮಾಡುವೆ ನಾ ನಿಮ್ಮ ಸ್ತೋತ್ರ ಸದ್ಗುರುನಾಥ, ಹಗಲಿರಳು ಮಾಡುವೆ ನಾ ನಿಮ್ಮ ಸ್ತೋತ್ರ.
ಲೋಕ ಉದ್ಧಾರ ಮಾಡು ಸಲುವಾಗಿ ತೊಟ್ಟಿದೆ ಅವತಾರ. ಹಮ್ಮದಮ್ಮ ಗರ್ವಿಲ ನಡೆದವರಿಗೆ ಮಾಡಿದೆ ಸಂಹಾರ. ಗಂಬಿಗೇಟ ನಡೆದವರಿಗೆ,
ನಂಬಿಗೆಟ್ಟು ನಡೆದವರಿಗೆ,
ಪ್ರೇಮ ಇಟ್ಟ ದುಡಿದವರಿಗೆ ಮಾಡಿದ ಉದ್ಧಾರ. ಹಗಲಿರಳು ಮಾಡುವೆ ನಾ ನಿಮ್ಮ ಸ್ತೋತ್ರ ಸದ್ಗುರುನಾಥ, ಹಗಲಿರಳು
ಮಾಡುವೆ ನಾ ನಿಮ್ಮ
ಸ್ತೋತ್ರ.
ಗುರುವಿನಿಂದ ಎಂತ ಕರುಣ, ಗುರುವಿನಿಂದ ಎಂತ ಕರುಣ, ಮಾಡಿದ ಉಪಕಾರ. ಹಗಲಿರಳು ಮಾಡುವೆ ನಾ ನಿಮ್ಮ ಸ್ತೋತ್ರ. ಸದ್ಗುರುನಾಥ ಹಗಲಿರಳು ಮಾಡುವೆ ನಾ ನಿಮ್ಮ ಸ್ತೋತ್ರ.
ಏ ನಾಟ್ಯ ಪೋತ್ಯ ಜಾಬುಗೊಂಡ ಕಣ್ಣವ್ವ ಹುಟ್ಟ ಬಂಜಾರ.
ಏನಾಯ್ತು?
ಮಕ್ಕಳಿಲ್ಲದಕ್ಕ ಸತಿಪತಿ ಸುರುಷರ ಕಣ್ಣೀರ. ಅವರ ಭಕ್ತಿ ನೋಡಿ ನೀಡನ, ಅವರ
ಭಕ್ತಿ ನೋಡಿ ನೀಡಲು,
ಸತಿಪತಿ ಭಕ್ತಿ ನೋಡಿ ನೀಡಿದೆ ಕಾರಿಕ ಭಂಡಾರ. ಹಗಲಿರಳು ಮಾಡುವೆ ನಾ ನಿಮ್ಮ ಸ್ತೋತ್ರ ಸದ್ಗುರುನಾಥ, ಹಗಲಿರಳು ಮಾಡುವೆ ನಾ ನಿಮ್ಮ ಸ್ತೋತ್ರ.
ಗುರುವನೆಂದು ಎಂತ ಕರುಣ, ಗುರುವನೆಂದು ಎಂತ ಕರುಣ ಮಾಡಿದಿ ಉಪಕಾರ. ಹಗಲಿರಳು ಮಾಡುವೆ ನಾ ನಿಮ್ಮ ಸ್ತೋತ್ರ. ಸದ್ಗುರುನಾಥ ಹಗಲಿರಳು ಮಾಡುವೆ ನಾ ನಿಮ್ಮ ಸ್ತೋತ್ರ.
ಧರಿಯೋಳು ಮೆರೆಯುವ ಸಂಗೊಳ್ಳಿಗೂರ, ಅಲ್ಲಿ ನನದಾನ ಕೇಳರಿ ಬಸವೇಶ್ವರ ದೇವರ. ಗುರುವ ಮದಗೊಂಡ ಕವಿ ಮಾಡಿ ತಿಳಿಸರ,
ಮಲ್ವಂಡ ಕವಿ ಮಾಡಿ ತಿಳಿಸ್ಯಾರೋ,
ಮಣಮಿ ಮದಗೊಂಡ ಹಾಡಾಡಿ ತಿಳಿಸರ ಗುರುವಿನ ವಿಸ್ತಾರ. ಹಗಲಿರಳು ಮಾಡುವೆ ನಾ ನಿಮ್ಮ ಸ್ತೋತ್ರ ಸದ್ಗುರುನಾಥ, ಹಗಲಿರಳು ಮಾಡುವೆ ನಾ ನಿಮ್ಮ ಸ್ತೋತ್ರ.
ತಿಕೋಟದವರು ತಮ್ಮ ತಯಾರದಲ್ಲಿರ್ಬೇಕು, ಟೈಮ್ ವೇಸ್ಟ್ ಮಾಡಬಾರ್ದು. ತಿಕೋಟ ಆಗತನ ಮುಂದಿನ ತಯಾರಿ ಹುಲಜಂತಿಯ ಮಹಾಲಿಂಗೇಶ್ವರಿ ಗಾಯನ ಸಂಘ ಬೀಜಗುತ್ತಿ ಅವರು ಎಡಗಡೆ ಸ್ಟೇಜ್ ಹತ್ತಬೇಕಾಗಿ ಕಳಕಳಿ ವಿನಂತಿ.
ಗುರುವನೆಂದು ಎಂತ ಕರುಣ, ಗುರುವನೆಂದು ಎಂತ ಕರುಣ ಮಾಡಿದಿ ಉಪಕಾರ. ಹಗಲಿರಳು ಮಾಡುವೆನು ನಾದು ಸದ್ಗುರುನಾಥ, ಹಗಲಿರಳು ಮಾಡುವೆನ ನಿಮ್ಮ ಸ್ತೋತ್ರ.
ಆ ನಂತರ ವಿಜಯ ವಿಠ್ಠಲ ಗಾಯನ ಸಂಘ ಸೊನಾಳದವರು ಬಡಗ ಸ್ಟೇಜ್ ಹತ್ತಬೇಕು.
ಇಡೀ ಬ್ರಹ್ಮಾಂಡ ತುಂಬ್ಯಾದ ಕಾಯ, ಇಡೀ ಬ್ರಹ್ಮಾಂಡ ತುಂಬ್ಯಾದ ಕಾಯ ನೀನೇ ಮಾಡಿದಿ. ಘೋರ ಕುಂಬಾರ ಮಾಧವನಾದಿ ನೀನಾದಿ, ಘೋರ ಕುಂಬಾರ ಮಾಧವನಾದಿ.
ಗುರುವನೆಂದು ಎಂತ.